ಹಾಯ್ ಎವ್ರಿ ವೆಲ್ಕಮ್ ಟು ನಾಲೆಡ್ಜ್ ಪ್ರಪಂಚ ಇನ್ ದಿಸ್ ವಿಡಿಯೋ ವಿಶ್ವದ ಏಳು ಖಂಡಗಳು ಮತ್ತು ದೇಶಗಳು ಒಟ್ಟು ನೂರ ತೊಂಬತ್ತೈದು ದೇಶಗಳು ನೂರ ತೊಂಬತ್ತ್ಮೂರು ವಿಶ್ವಸಂಸ್ಥೆಯ ಸದಸ್ಯ ರಾಷ್ಟ್ರಗಳು ಪ್ಯಾಲೆಸ್ಟೀನ್ ಮತ್ತು ವ್ಯಾಟಿಕಾನ್ ಸಿಟಿ ವಿಶ್ವಸಂಸ್ಥೆಯ ಸದಸ್ಯೇತರ ವೀಕ್ಷಕ ರಾಷ್ಟ್ರಗಳಾಗಿವೆ ತೈವಾನ್ ವಿಶ್ವಸಂಸ್ಥೆಯ ದೃಷ್ಟಿಯಲ್ಲಿ ಸದಸ್ಯರಲ್ಲದ ಮತ್ತು ದೇಶವಲ್ಲದ ದೇಶವಾಗಿದೆ ತೈವಾನ್ ಅಕ್ಟೋಬರ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ನಲವತ್ತೈದರಿಂದ ಇಪ್ಪತ್ತೈದು ಅಕ್ಟೋಬರ್ ಸಾವಿರದ ಒಂಬೈನೂರ ಎಪ್ಪತ್ತೊಂದರವರೆಗೆ ವಿಶ್ವಸಂಸ್ಥೆಯ ಸದಸ್ಯ ರಾಷ್ಟ್ರ ಆಗಿತ್ತು ಆದರೆ ಇಪ್ಪತ್ತೈದು ಅಕ್ಟೋಬರ್ ನೈನ್ಟೀನ್ ಸೆವೆಂಟಿ ಒನ್ರಿಂದ ತೈವಾನ್ ರಾಷ್ಟ್ರವನ್ನು ಚೀನಾ ಬದಲಿಸಿದೆ ಅಂದಿನಿಂದ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿಯೂ ಸಹ ಚೀನಾ ತೈವಾನ್ ಅನ್ನು ಬದಲಿಸಿದೆ ಆಫ್ರಿಕಾ ಖಂಡದ ಐವತ್ನಾಲ್ಕು ರಾಷ್ಟ್ರಗಳು ಅಲ್ಜೀರಿಯಾ ಅಂಗೋಲಾ ಬೆನಿನ್ ಬೋಟ್ಸ್ವಾನಾ ಬುರ್ಕಿನಾ ಬುರ್ಕಿನಾಫೋ ಬುರುಂಡಿ ಕ್ಯಾಮರೂನ್ ಕೇಪ್ ವರ್ಡೆ ಮಧ್ಯ ಆಫ್ರಿಕಾದ ಗಣರಾಜ್ಯ ಚಾರ್ಡ್ ಕೋಮೊರೋಸ್ ಕಾಂಗೋ ಗಣರಾಜ್ಯ ಕಾಂಗೋ ಪ್ರಜಾಸತ್ತಾತ್ಮಕ ಗಣರಾಜ್ಯ ಜಿಬೌಟಿ ಈಜಿಪ್ಟ್ ಈಕ್ವಟೋರಿಯಲ್ ಗಿನಿಯಾ ಎರಿಟ್ರಿಯಾ ಯಸ್ವತಿನಿ ಇಥಿಯೋಪಿಯಾ ಗ್ಯಾಬೋನ್ ಗ್ಯಾಂಬಿಯಾ ಗಾನಾ ಗಿನಿಯಾ कोट डी गिनियाटीवरी कीनियासो लैबीरिया लिबिया मलावी माली मारिटानिया मारिशस मोराको मोजाम्बिक नामीबिया नाइजर नाइजीरिया रुवांडा टोम एंड प्रिंसिपी सेनेगल सीशेल्स ಸಿಯರಾ ಲಿಯೋನ್ ಸೋಮಾಲಿಯಾ ದಕ್ಷಿಣ ಆಫ್ರಿಕಾ ದಕ್ಷಿಣ ಸುಡಾನ್ ಸುಡಾನ್ ತಾಂಜಾನಿಯಾ ಟೋಗೊ ಟುನೀಷಿಯಾ ಉಗಾಂಡ ಜಾಂಬಿಯಾ ಜಿಂಬಾಬ್ವೆ ಏಷ್ಯಾ ಖಂಡದ ನಲವತ್ತಾರು ದೇಶಗಳು ಆಫ್ಘಾನಿಸ್ತಾನ ಅರ್ಮೇನಿಯಾ ಅಜೆರ್ಬೈಜಾನ್ ಬಹರೇನ್ ಬಾಂಗ್ಲಾದೇಶ ಭೂತಾನ್ ಬ್ರೂನೈ ಕಾಂಬೋಡಿಯಾ चीना इंडिया इंडोनेशिया ईरान, इराक कजाकिस्तान उत्तर कोरिया दक्षिण कोरिया कुवैत किर्गिस्तान लावोस, लेबनान, मलेशिया, मालदीव्स मंगोलिया म्यांमार नेपाल ओमान, पाकिस्तान फिलीपींस कतर ಸೌದಿ ಅರೇಬಿಯಾ ಸಿಂಗಾಪುರ್ ಶ್ರೀಲಂಕಾ ಸಿರಿಯಾ ತಜಕಿಸ್ತಾನ್ ಥೈಲ್ಯಾಂಡ್ ಟಿಮೊರ್ಲೆಸ್ಟೆ ಟರ್ಕಿ ತುರ್ಕೆಮಿನಿಸ್ತಾನ್ ಯು ಎ ಇ ಉಜ್ಬೇಕಿಸ್ತಾನ್ ವಿಯಟ್ನಾಂ ಯಮಾನ್ ಸ್ಟೇಟ್ ಆಫ್ ಪ್ಯಾಲೆಸ್ತೀನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಕಾರ ಏಷ್ಯಾದಲ್ಲಿ ನಲವತ್ತೊಂಬತ್ತು ದೇಶಗಳಾಗಿ ವಿಂಗಡಿಸಲಾಗಿದೆ ಅವುಗಳಲ್ಲಿ ಐದು ರಾಷ್ಟ್ರಗಳು ಜಾರ್ಜಿಯಾ ಅಜರ್ಬೈಜಾನ್ ರಷ್ಯಾ ಕಜಕಿಸ್ತಾನ್ ಮತ್ತು ಟರ್ಕಿ ಈ ದೇಶಗಳು ಯುರೋಪ್ನಲ್ಲಿ ಭಾಗಶಃ ಇರುವ ಖಂಡಾಂತರ ದೇಶಗಳಾಗಿವೆ ಯುರೋಪ್ ಖಂಡದ ನಲವತ್ತಾರು ದೇಶಗಳು ಅಲ್ಬೇನಿಯಾ ಅಂಡೋರಾ ಆಸ್ಟ್ರಿಯಾ ಬೆಲರಸ್ ಬೆಲ್ಜಿಯಂ ಬೋಸ್ನಿಯಾ ಅಂಡ್ ಅರ್ಜೆಗೋವಿನ ಬಲ್ಗೇರಿಯಾ ಕ್ರೊಯೇಷಿಯಾ ಜೆಕ್ ಗಣರಾಜ್ಯ సైప్రస్ డెన్మార్క్ ఎస్టోనియా ఫిన్లాండ్ ఫ్రాన్స్ జార్జియా జర్మనీ గ్రీస్ హంగేరి ఐస్లాండ్ ఐర్లాండ్ ఇటలీ లాట్వీయా లిస్టెన్స్టైన్ లిథువేనియా లక్సెంబర్గ్ మాల్టా మోల్డోవా మొనాకో మాంటెనెగ్రో నెదర్ల్యాండ్స్ మ్యాసిడోనియా ನಾರ್ವೆ ಪೋಲೆಂಡ್ ಪೋರ್ಚುಗಲ್ ರೊಮಾನಿಯಾ ರಷ್ಯಾ ಸರ್ಬಿಯಾ ಸ್ಲೋವಾಕಿಯಾ ಸ್ಲೋವೇನಿಯಾ ಸ್ಪೇನ್ ಸ್ವೀಡನ್ ಸ್ವಿಟ್ಜರ್ಲ್ಯಾಂಡ್ ಉಕ್ರೇನ್ ಯುನೈಟೆಡ್ ಕಿಂಗ್ಡಮ್ ಸ್ಯಾನ್ ಮ್ಯಾರಿನೋ ಹೋಲಿ ಸಿ ಆರ್ ವ್ಯಾಟಿಕಾನ್ ಸಿಟಿ ಉತ್ತರ ಅಮೇರಿಕಾ ಖಂಡದಲ್ಲಿ ಇಪ್ಪತ್ತ್ಮೂರು ದೇಶಗಳು ಅದರಲ್ಲಿ ಹದಿಮೂರು ದೇಶಗಳು ಕೆರಿಬಿಯನ್ ರಾಷ್ಟ್ರಗಳು ಆಂಟಿಗುವಾ ಮತ್ತು ಬಾರ್ಬೊಡ ಬಹಾಮಾಸ್ ಬಾರ್ಬೊಡೋಸ್ ಕ್ಯೂಬಾ ಡೊಮಿನಿಕ ಡೊಮಿನಿಕನ್ ರಿಪಬ್ಲಿಕ್ ಸೇಂಟ್ ಕಿಟ್ಸ್ ನೇವಿಲ್ಸ್ ಸೇಂಟ್ ಲೂಸಿಯಾ ಸೇಂಟ್ ವಿನ್ಸೆಂಟ್ ಆ್ಯಂಡ್ ಗ್ರೆನೆಡೈನ್ಸ್ ಟ್ರಿನಿಡಾಡ್ ಆ್ಯಂಡ್ ಟೊಬಾಗೊ ಗ್ರೆನೆಡಾ ಹೈಟಿ ಜಮಾಯಿಕಾ ಉತ್ತರ ಅಮೆರಿಕ ಖಂಡದ ದೇಶಗಳು ಬೆಲೀಜ್ ಕೆನಡಾ ಕೋಸ್ಟರಿಕಾ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾ ಎಲ್ ಸಾಲ್ವಡಾರ್ ಗ್ವಾಟೆಮಾಲಾ ಹೊಂಡುರಾಸ್ ಮೆಕ್ಸಿಕೋ ನಿಖರಾಗುವ ಪನಾಮ ದಕ್ಷಿಣ ಅಮೇರಿಕಾದ ಹನ್ನೆರಡು ದೇಶಗಳು ಅರ್ಜೆಂಟೀನಾ ಬೊಲಿವಿಯಾ ಬ್ರೆಜಿಲ್ ಚಿಲಿ ಕೊಲಂಬಿಯಾ ಈಕ್ವೆಡಾರ್ ಗಯಾನಾ ಪರಾಗ್ವೆ ಪೆರು ಸುರಿನಾಮ್ ಉರುಗ್ವೆ ವೆನಿಜುವೆಲ ಆಸ್ಟ್ರೇಲಿಯಾ ಅಥವಾ ಓಷೇನಿಯಾ ಖಂಡದ ಹದಿನಾಲ್ಕು ದೇಶಗಳು ಆಸ್ಟ್ರೇಲಿಯಾ ಫೆಡರಲ್ ಸ್ಟೇಟ್ಸ್ ಆಫ್ ಮೈಕ್ರೋನೇಷಿಯಾ ಫಿಜಿ ಕಿರಿಬಾಟಿ ಮಾರ್ಷಲ್ ದ್ವೀಪಗಳು ನೌರು ನ್ಯೂಜಿಲ್ಯಾಂಡ್ ಪಲಾವು ಪಪುವಾ ನ್ಯೂಗಿನಿಯಾ ಸಮೋವಾ ಸೋಲೋಮಾನ್ ದ್ವೀಪಗಳು ಟಾಂಗಾ ಟುವಾಲು ವನವಾಟು ಕುಕ್ ಐಸ್ಲ್ಯಾಂಡ್ಸ್ ಮತ್ತು ನೀ ದೇಶಗಳು ನ್ಯೂಜಿಲೆಂಡ್ನ ಫ್ರೀ ಅಸೋಸಿಯೇಷನ್ ಸ್ಟೇಟ್ಗಳು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು ಆಫ್ರಿಕಾ ಖಂಡದಲ್ಲಿ ಐವತ್ನಾಲ್ಕು ದೇಶಗಳು ಏಷ್ಯಾ ಖಂಡದಲ್ಲಿ ನಲವತ್ತಾರು ದೇಶಗಳು ಯುರೋಪ್ ಖಂಡದಲ್ಲಿ ನಲವತ್ತಾರು ದೇಶಗಳು ಉತ್ತರ ಅಮೇರಿಕಾ ಖಂಡದಲ್ಲಿ 23 ದೇಶಗಳು ದಕ್ಷಿಣ ಅಮೇರಿಕಾ ಖಂಡದಲ್ಲಿ ಹನ್ನೆರಡು ದೇಶಗಳು ಆಸ್ಟ್ರೇಲಿಯಾ ಅಥವಾ ಓಷೇನಿಯಾ ಖಂಡದಲ್ಲಿ ಹದಿನಾಲ್ಕು ದೇಶಗಳು ಅಂಟಾರ್ಟಿಕಾ ಖಂಡದಲ್ಲಿ ಯಾವುದೇ ದೇಶಗಳಿಲ್ಲ